ನಮಸ್ಕಾರ ಸ್ನೇಹಿತರೆ, ಕೆ ಟಿ ಎಮ್ ಅವರು ಹೊಸದಾಗಿ ಒನ್ ಸಿಕ್ಸ್ಟಿ ಡ್ಯೂಕ್ ಬೈಕ್ನ ಲಾಂಚ್ ಮಾಡಿದ್ದಾರೆ. ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ಕನ್ನಡದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಅದ್ರ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ, ಯಾವ್ಯಾವ ರೀತಿ ಅದ್ರ ಲುಕ್ ಇದೆ, ಅದರಲ್ಲಿ ಎಷ್ಟು ಎಚ್ ಪಿ ಇಂಜಿನ್ನ ಕೊಟ್ಟಿದ್ದಾರೆ ಅಂತ ಎಲ್ಲ ಫುಲ್ ಡೀಟೇಲಾಗಿ ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಡಿಸೈನ್ನ ನೋಡೋದಾದರೆ ಈ K T M one sixty ಬೈಕ್ನಲ್ಲಿ ಸೆಕೆಂಡ್ ಜೆನ್ ಡ್ಯೂಕ್ ಇತ್ತಲ್ಲ, ಅದ್ರ ಡಿಸೈನ್ನ ಕೊಟ್ಟಿದ್ದಾರೆ. ಅದು ಯಾವ ಥರ ಡಿಸೈನಲ್ಲಿತ್ತೋ ಅದೇ ಥರ ಡ್ಯೂಸ್ ಡಿಸೈನ್ನ ಕೊಟ್ಟಿದ್ದಾರೆ. ಫುಲ್ಲು ಡಿಸೈನ್ ಲೈನಪ್ನ ತಗೊಂಡಿರೋದು ಫುಲ್ಲು ಸೆಕೆಂಡ್ ಜೆನ್ ಡ್ಯೂಕಲ್ಲಿತ್ತಲ್ಲ ಅದೇ ಜನ್ರೇಷನಲ್ಲಿ ಇದ್ದಿದ್ದೇ ತಗೊಂಡಿದ್ದಾರೆ. ನೆಕ್ಸ್ಟ್ ಇಂಜಿನ್ ಬಗ್ಗೆ ನೋಡೋದಾದರೆ ಇದರಲ್ಲಿ ನೂರ ಅರವತ್ನಾಲ್ಕು ಪಾಯಿಂಟ್ ಎರಡು ಸಿ ಸಿದು ಲಿಕ್ವಿಡ್ ಕೂಲ್ಡ್ ಇಂಜಿನ್ನ ಕೊಟ್ಟಿದ್ದಾರೆ. ಸಿಂಗಲ್ ಸಿಲಿಂಡರ್ ನೈನ್ಟೀನ್ ಪಿ ಎಫ್ ಅಲ್ಲಿ ಪವರ್ನ ಪ್ರೊಡಕ್ಷನ್ ಮಾಡುತ್ತೆ ಒಂಬತ್ತು ಸಾವಿರ ಆರ್ ಪಿ ಎಮ್ನಲ್ಲಿ. ಈ ಒಂದರಲ್ಲಿ ಹದಿನೈದು ಪಾಯಿಂಟ್ ಐದು M N M newton metre ಟಾರ್ಕ್ನ ಕೊಟ್ಟಿದ್ದಾರೆ ಈ ಒಂದು ಇಂಜಿನ್ನಲ್ಲಿ. ನೆಕ್ಸ್ಟು ಈ ಒಂದು ಬೈಕ್ದು ಚಾರ್ಸಿ ಬಗ್ಗೆ ನೋಡೋದಾದರೆ ಹಳೆ ಡ್ಯೂಕ್ಗಳಲ್ಲಿ ಯಾವ ರೀತಿ ಚಾರ್ಸಿ ಇತ್ತೋ ಅದೇ ರೀತಿ ಫ್ರೇಮ್ನ ಕೊಟ್ಟಿದ್ದಾರೆ. ಓಡಿಸೋದಕ್ಕೆ ಆರಾಮಾಗಿರುತ್ತೆ, ಯಾವುದೇ ರೀತಿ ಮೈಕೈ ನೋವು ಆಗಲ್ಲ. ಫ್ರೇಮ್ನು ಕೂಡ ಅದೇ ರೀತಿ ಹಳೆ ಡ್ಯೂಕಲ್ಲಿ ಯಾವ ರೀತಿ ಇತ್ತೋ ಅದೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸಸ್ಪೆನ್ಷನ್ನು ನೋಡೋದಾದ್ರೆ ಫೋರ್ಟಿ ತ್ರೀ ಎಮ್ ಎಮ್ದು ಫ್ರಂಟ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಮೊನೋಸಾಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಈ ಒಂದು ಗಾಡೀಲಿ ಬ್ರೇಕ್ ಬಗ್ಗೆ ನೋಡೋದಾದರೆ ಬ್ರೇಕಿಂಗ್ ಸಿಸ್ಟಮ್ ಬಗ್ಗೆ ತ್ರೀ ಟ್ವೆಂಟಿ ಎಮ್ ಎಮ್ದು ಫ್ರಂಟಲ್ಲಿ ಬ್ರೇಕಿಂಗ್ ಸಿಸ್ಟಮ್ನ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಟೂ ತರ್ಟಿ ಎಮ್ ಎಮ್ದು ಡಿಸ್ಕ್ ಬ್ರೇಕ್ನ ಕೊಟ್ಟಿದ್ದಾರೆ. ಡ್ಯುಯಲ್ ಚಾನಲ್ ಎ ಬಿ ಎಸ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಇದ್ರ ಟೈರ್ ಬಗ್ಗೆ ನೋಡೋದಾದ್ರೆ ಒನ್ ಹಂಡ್ರೆಡ್ ಆ್ಯಂಡ್ ಟೆನ್ ಸೆಕ್ಷನ್ದು ಫ್ರಂಟ್ ಟೈರ್ನ ಕೊಟ್ಟಿದ್ದಾರೆ, ಒನ್ ಫೋರ್ಟಿ ಸೆಕ್ಷನ್ದು ಬ್ಯಾಕ್ ಟೈರ್ನ ಕೊಟ್ಟಿದ್ದಾರೆ. ಮತ್ತು ಈ ಒಂದು ಗಾಡೀಲಿ ಡ್ರೌ ಗ್ರೌಂಡ್ ಕ್ಲಿಯರೆನ್ಸ್ನ ನೋಡೋದಾದರೆ ಆರ್ ಒನ್ ಫೈವ್ ಮತ್ತು ಎಮ್ ಟಿಗೋಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ. ಒನ್ ಟ್ವೆಂಟಿ ಫೈವ್ ಎಮ್ ಎಮ್ದು ಹೈಟ್ನ ಕೊಟ್ಟಿದ್ದಾರೆ ಗ್ರೌಂಡ್ ಕ್ಲಿಯರೆನ್ಸು. ಸೀಟ್ನ ನೋಡೋದಾದರೆ ಕಂಫರ್ಟಬಲ್ ಆಗಿ ಸೀಟ್ ಕೂಡ ಕೊಟ್ಟಿದ್ದಾರೆ, ಆರಾಮಾಗಿ ಕೂತ್ಕೊಬೋದು. ಇನ್ನು ಈ ಒಂದು ಗಾಡೀಲಿ ನೀವು ಫ್ಯೂಯಲ್ ಟ್ಯಾಂಕ್ ಬಗ್ಗೆ ನೋಡೋದಾದರೆ ಹತ್ತು ಪಾಯಿಂಟ್ ಒನ್ ಲೀಟ್ರ್ ಫ್ಯೂಯಲ್ ಟ್ಯಾಂಕ್ನ ಕೊಟ್ಟಿದ್ದಾರೆ. ಇದ್ರ ಲೆಕ್ಕಾಚಾರವಾಗಿ ನೋಡಿಕೊಂಡ್ರೆ ಒಳ್ಳೆ ಮೈಲೇಜ್ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಗಾಡಿ, ಯಾಕಂದರೆ ಇಷ್ಟು ಕಡಿಮೆ ಲೀಟರ್ಸ್ ಕೊಟ್ಟಿದ್ದಾರೆ ಅಂದರೆ. ನೆಕ್ಸ್ಟು ಡಿಸ್ಪ್ಲೇ ವಿಚಾರಕ್ಕೆ ಬಂದರೆ ಇದರಲ್ಲಿ ಡಿಜಿಟಲ್ ಮೀಟರ್ ಬೋರ್ಡ್ನ ಕೊಟ್ಟಿದ್ದಾರೆ, ಆದರೆ ಎಲ್ ಟಿ ಎಫ್ ಅಲ್ಲ. ಇದರಲ್ಲಿ ಗೇರಿಂದು ಮತ್ತು ಫ್ಯೂಯಲ್ ಇಂಡಿಕೇಟರು, ಲೊಕೇಶನ್ ಬಗ್ಗೆ ಎಲ್ಲ ನೋಡ್ಕೊಬೋದು. ಬೇಸಿಕ್ಕಾಗಿ ಕೊಡಬೇಕಾಗಿದ್ದಷ್ಟು ಕೊಟ್ಟಿದ್ದಾರೆ. ಇನ್ನು ಈ ಒಂದು ಬೈಕ್ನ ಎಕ್ಸ್ ಶೋರೂಮ್ ಪ್ರೈಸ್ ಬಂದು one lakh eighty three thousand ಇದೆ. ಇದು ಆನ್ ರೋಡ್ ಬಂದು two lakh thirty thousand something ಆಗುತ್ತೆ. ನೀವೇನಾದರೂ ಡ್ಯೂಕ್ ಒನ್ ಸಿಕ್ಸ್ಟಿನ ತೊಗೋಬೇಕು ಅಂದ್ಕೊಂಡಿದ್ರೆ ಸ್ವಲ್ಪ ದಿವಸಕ್ಕಾದರೆ ನಿಮ್ಮ ನಿಯರಲ್ಲಿರ್ತಕ್ಕಂಥ ಶೋರೂಮ್ಗಳಿಗೂ ಬರುತ್ತೆ, ತೊಗೋಬೋದು. ನಿಮ್ಮ ಡ್ರೀಮ್ ಬೈಕ್ ಯಾವುದು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಯಾವ ಬೈಕ್ನ ರಿವ್ಯೂ ಮಾಡೋಣ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.